ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಎಲ್ರಿಗೂ ಗೊತ್ತಿರೋ ಹಾಗೆ 12 ರಾಶಿಗಳಲ್ಲಿ ಪ್ರತಿಯೊಂದು ರಾಶಿಗೂ ಅದರದೇ ಆದ ಮಹತ್ವ ಇರುತ್ತೆ. ಇನ್ನು ಈ 12 ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷರಾಶಿಯವರು ಹೇಗಿರ್ತಾರೆ, ಹಾಗೆ ಈ ರಾಶಿಯಲ್ಲಿ ಹುಟ್ಟಿದವರ ಸ್ವಭಾವ ಗುಣಧರ್ಮ ಹೇಗಿರುತ್ತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ರಾಶಿಯಲ್ಲಿ ಹುಟ್ಟಿದವರೆಲ್ಲ ಮುಖ್ಯವಾಗಿ ತಮ್ಮ ಕಾಲುಗಳ ಮೇಲೆ ಸ್ವತಂತ್ರವಾಗಿ ನಿಲ್ಲುವ ಉತ್ಸಾಹ ಹೊಂದಿದ್ದು ಅದ್ಭುತವಾದ ಜೀವನ ಉತ್ಸಾಹವನ್ನ ಹೊಂದಿದವರಾಗಿರ್ತಾರೆ. ಹೊಸ ಹೊಸದನ್ನ ತಿಳಿಬೇಕು ಅನ್ನೋ ವಿಷಯದಲ್ಲಿ ಸದಾ ಆಸಕ್ತರಾಗಿರ್ತಾರೆ. ಆದ್ರೆ ಯಾವ್ದನ್ನು ಪ್ರಶ್ನಿಸದೆ ಒಪ್ಪಲಾರರು. ಶನಿಕಾಟದ ಸಂದರ್ಭದಲ್ಲಿ ಈ ರಾಶಿಯ ಜನ ಅಪಾರವಾಗಿ ಯಾತನೆಗೆ ಗುರಿಯಾಗುತ್ತಾರಾದ್ರೂ ಗುರುಬಲ ದೊರೆತಾಗಲೆಲ್ಲ ಕಾಟವನ್ನ ಎದುರಿಸುವ ಸ್ಥೈರ್ಯವನ್ನ ತೋರ್ತಾರೆ. ಮುಖ್ಯವಾಗಿ ವೈಜ್ಞಾನಿಕ ವಿಚಾರಗಳಲ್ಲಿ ಹೆಚ್ಚಿನ ಕುತೂಹಲ ಹೊಂದಿರ್ತಾರೆ. ಶುಕ್ರಗ್ರಹ ಎಡವಟ್ಟಾಗಿದ್ದಾಗ ತಕ್ಷಣನೇ ಇವರ ಜಗತ್ನಲ್ಲಿ ಶುಕ್ರನ ತೊಂದರೆಗಳಿಂದ ಮಾನಸಿಕವಾದ ಅಸ್ವಸ್ಥತೆ ಪಡೆದು ಬಿಡ್ತಾರೆ. ಇದರಿಂದಾಗಿ ಜೀವನದಲ್ಲಿ ಅನುಪಮವಾದ ಮಾನವೀಯ ಗುಣಧರ್ಮಗಳನ್ನ ಹೊಂದಿರಲು ಹೆಚ್ಚಿನ ತವಕ ತೋರ್ತಾರೆ. ಶನೈಶ್ಚರನ ಕಾರಣದಿಂದಾಗಿ ಮೇಷರಾಶಿಯವರು ನೇರವಾದ ಹಾದಿಯನ್ನ ತಪ್ಪಿಸಿ ವಕ್ರದಾರಿಯಲ್ಲಿ ಪರದಾಡುವ ಸ್ಥಿತಿ ಬರುತ್ತೆ. ಸೂರ್ಯನು ಶನಿಯೊಟ್ಟಿಗೆ ಸೇರಿದ್ರಂತೂ ಶನೈಶ್ಚರ ಸಾಕ್ಷಾತ್ ನರಕವನ್ನ ಸೃಷ್ಟಿಸಬಲ್ಲ ಕ್ರೂರತೆಯನ್ನ ಪ್ರದರ್ಶಿಸ್ತಾನೆ. ಇನ್ನು ಮೇಷರಾಶಿಯವರಿಗೆ ಶನೈಶ್ಚರ ಶತಾಯಗತಾಯ ಕಾಡ್ತಾನೆ. ಹಿಂದೊಮ್ಮೆ ಗುರುಗ್ರಹದ ಅಥವಾ ಶುಕ್ರಗ್ರಹದ ಉಪಶಮನಕಾರಕ ದೃಷ್ಟಿ ಪ್ರಾಬಲ್ಯ ಹೆಚ್ಚಾಗಿ ಧನಾತ್ಮಕವಾಗಿದ್ರೆ ಶನೈಶ್ಚರನ ಕಾಟಕ್ಕೆ ಪರಿಣಾಮಕಾರಿಯಾಗಿ ತಡೆ ಉಂಟಾಗೋದ್ರಲ್ಲಿ ಸಹಾಯವಾಗತ್ತೆ. ಇನ್ನು ನೀಚ ಹಸ್ತಂಗತ ಶತ್ರು ಪೀಡಿತ ರಾಹುಗ್ರಸ್ತ ಬುಧನಿದ್ದರಂತೂ ಮೇಷರಾಶಿಯವರ ನಿರ್ಧಾರಗಳೆಲ್ಲ ವಿಫಲಗೊಂಡು ಅಪಕೀರ್ತಿ ಬರುತ್ತೆ. ಈ ರಾಶಿಯ ಅಧಿಪತಿ ಕುಜನಾಗಿದ್ದು ಸಾಮಾನ್ಯವಾಗಿ ಈ ರಾಶಿಯವರಿಗೆ ಕುಜದೋಷ ಒದಗಿ ಬರೋದಿಲ್ಲ. ಪರಿಣಾಮಕಾರಿಯಾದ ನಿರ್ಣಯವನ್ನ ಕ್ಷಣಾರ್ಧದಲ್ಲಿ ತಳೆಯುವ ವಿಶೇಷ ಹರಿತ ಇವರ ಬುದ್ಧಿ ಕೌಶಲ್ಯಕ್ಕೆ ಸಹಜವಾದುದಾಗಿರುತ್ತೆ. ಹಾಗೆಯೇ ಈ ರಾಶಿಯವರಿಗೆ ಧೈರ್ಯ ಜಾಸ್ತಿ, ಆತುರತೆ, ಸಹನೆ, ತಾಳ್ಮೆಗಳನ್ನ ಚಂದ್ರನು ಉತ್ತಮನಾಗಿದ್ದು ಈ ರಾಶಿಯವರಿಗೆ ಧಾರೆ ಎರೆದಲ್ಲಿ ಮೇಷರಾಶಿಯವರು ಬಹುಚತುರ ಮೇಧಾವಿಗಳಾಗಿ ಸಂಪನ್ನ ಕಾರ್ಯತಂತ್ರ ಸಂಯೋಜಕರಾಗಿ ಹೊರಹೊಮ್ಮುತ್ತಾರೆ. ಹಾಗೇನೆ ದೇಹದಾಢ್ಯತೆ ಈ ರಾಶಿಯವರ ಪ್ರಧಾನ ಸಂಪತ್ತು. ಸ್ಥೂಲಕಾಯದವರು ಆಗಿ ಬಹಳಷ್ಟು ಕೊಲೆಸ್ಟ್ರಾಲ್ ಸಂಬಂಧಿ ರಕ್ತ ವಿಷಮತೆಯಿಂದ ಬಳಲ್ತಾರೆ. ಆದ್ರೆ ಅಷ್ಟಮ ಹಾಗೂ ಛಿದ್ರಸ್ಥಾನದ ಅಧಿಪತಿಗಳು ಚೆನ್ನಾಗಿದ್ದಲ್ಲಿ ರಕ್ತ ಸಂಬಂಧಿ ಅಸಮತೋಲನ ಕ್ರಿಯೆಗಳು ಇವರಿಗೆ ಒದಗಿ ಬರಲಾರದು. ಇಷ್ಟೇ ಅಲ್ಲ, ಅಪಾರ ಪ್ರಮಾಣದ ಶಕ್ತಿ ಉತ್ಸಾಹಗಳು ಇವರಿಗೆ ಛಿದ್ರ ಹಾಗೂ ಅಷ್ಟಮ ಸ್ಥಾನಗಳ ಅಧಿಪತಿಗಳ ಸಂತುಲಿತ ಸ್ಥಿತಿಯಿಂದ ಒದಗಿ ನಿರಂತರವಾಗಿ ಗಂಟೆಗಟ್ಟಲೆ ದುಡಿದು ಒಂದು ನಿರ್ದಿಷ್ಟ ಕಾರ್ಯವನ್ನ ಯಶಸ್ವಿಯಾಗಿ ಮುಗಿಸಿ ಜಯಶೀಲರಾಗೋದು ಇವರ ಜಾಯಮಾನ. ದಣಿವು ಅನ್ನೋದನ್ನೇ ಹೆಚ್ಚಾಗಿ ಈ ರಾಶಿಯವರು ಅರ್ಥರ್ತಾರೆ. ಈ ರಾಶಿಯವರಿಗೆ ಗುರು ಮತ್ತು ಸೂರ್ಯ ಅಗಾಧವಾದ ಸಿದ್ಧಿಯನ್ನ ಒದಗಿಸ್ತಾರೆ. ಶುಕ್ರ, ಶನಿ ಹಾಗೂ ಬುಧ ಗ್ರಹಗಳು ಈ ರಾಶಿಯವರಿಗೆ ಸದಾ ಪೀಡಕರಾಗಿ ಸತಾಯಿಸ್ತಾನೆ ಇರ್ತಾರೆ. ಆದ್ರೂ ಜೀವನದಲ್ಲಿ ಎಲ್ಲ ಹಿಮ್ಮೆಟ್ಟಿ ನಿಲ್ತಾರೆ, ಅಷ್ಟೇ ಧೈರ್ಯವಂತರು ಆಗಿರ್ತಾರೆ. ಸೊ ಕೇಳಿಸ್ಕೊಂಡ್ರಲ್ಲ ಮೇಷರಾಶಿಯಲ್ಲಿ ಹುಟ್ಟಿದವರು ಹೇಗಿರ್ತಾರೆ, ಅವರ ಗುಣ ಹೇಗಿರತ್ತೆ ಅಂತ. ನಿಮ್ಮಲ್ಲಿ ಯಾರಾದ್ರೂ ಮೇಷರಾಶಿಯಲ್ಲಿ ಹುಟ್ಟಿದ್ರೆ ಖಂಡಿತ ಇದರಲ್ಲಿ ಒಂದಲ್ಲ ಒಂದು ಗುಣ ನಿಮ್ಮದಾಗೇ ಇರುತ್ತೆ ಅಂತ ಅನ್ಕೋತೀನಿ. ಹಾಗೆ ಪ್ರತಿಯೊಂದು ದಿನಾನು ನಿಮ್ಗೆ ಪ್ರತಿಯೊಂದು ರಾಶಿಯ ಗುಣಧರ್ಮಗಳನ್ನ ನಾವು ತಿಳಿಸ್ತಾನೆ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel and subscribe ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ನಮ್ಮ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.